ನಾವು ಪಂಚಾಯತಿಯಿಂದ ಲೈಸೆನ್ಸ್ ಪಡ್ಕೊಂಡು ಅದಕ್ಕೆ ಹತ್ತು ಹನ್ನೆರಡು ಲಕ್ಷ ಟ್ಯಾಕ್ಸ್ ಕಟ್ಟಿರ್ತೀವಿ. ಬೈ ಚಾನ್ಸ್ ನಾವು ಮೂರು ವರ್ಷ ಅದು ನಿಗದಿ ಮಾಡಿರ್ತಾರೆ, ಮೂರುವರೆ ವರ್ಷ ಒಂದು ಆರು ತಿಂಗಳು ಜಾಸ್ತಿ ಆದ್ರೆ ಪುನಃ ರಿನ್ಯೂವಲ್ ಮಾಡಬೇಕಿದ್ರೆ ಅದೇ ಹನ್ನೆರಡು ಲಕ್ಷವನ್ನು ಕಟ್ಟಬೇಕು ಅಂತ ಕೇಳ್ತಾರೆ.
ಅವರು ಒಂಥರ ತ್ರಿಶಂಕು ಪರಿಸ್ಥಿತಿಯಲ್ಲಿ ಇದ್ದಾರೆ. ಈ ಸ್ವತ್ತು ಅಲ್ಲಿ ಅವ್ರಿಗೆ ಎಂಟ್ರಿ ಇಲ್ಲ, ಪಂಚತಂತ್ರದಲ್ಲಿ ಎಂಟ್ರಿ ಇದೆ, ಆದ್ರೆ ಈ ಸ್ವತ್ತು ಅವ್ರಿಗೆ ಸಿಕ್ಕಿಲ್ಲ. ಈ ತರ ಎಷ್ಟಿದ್ದಾರೆ ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಆಸ್ತಿಗಳಿದಾವೆ. ಆದ್ರೆ ಅವೆಲ್ಲ ಅನಾಥರೈಸ್ಡ್ ಇತ್ತು, ಅವರಿಗೆ ಖಾತಾ ಕೊಡಕ್ ಆಗಲ್ಲ, ಇವತ್ತು ಆಗಲ್ಲ. ಯು ಡಿ ಅಲ್ಲಿ ಲಾಸ್ಟ್ ಟೈಮ್ ಮಾಡಿ ಈಗ ಬಿ ಖಾತನ್ನ ನಾವು ರೋಲ್ ಔಟ್ ಮಾಡಿದ್ದೇವೆ, ಎಲ್ಲ ನಗರ ಪ್ರದೇಶಗಳಲ್ಲಿ ಬಿ ಖಾತಾ ಕೊಡ್ತಾ ಇದ್ದೇವೆ.
ಸಭಾಧ್ಯಕ್ಷರು ಒಂದು ನಿಮಿಷ ಸಭಾಧ್ಯಕ್ಷ, ಟ್ಯಾಕ್ಸ್ ಕಲೆಕ್ಷನ್ಗೆ ಬಿಲ್ಲು ತಂದಿರೋದು ಕರೆಕ್ಟು ಸಭಾಧ್ಯಕ್ಷರೇ. ಆದರೆ ಈಗ ಗ್ರಾಮೀಣ ಪ್ರದೇಶದಲ್ಲಿ ನಾವು ದೊಡ್ಡ ಕಟ್ಟಡಗಳನ್ನು ಕಟ್ಟುವಾಗ ಅದಕ್ಕೆ ಮೂರು ವರ್ಷ ಇಲ್ಲದೆ ನಾಲ್ಕು ವರ್ಷ ಬೇಕಾಗ್ತದೆ ಸಭಾಧ್ಯಕ್ಷರೇ. ನಾವು ಪಂಚಾಯತಿಯಿಂದ ಲೈಸೆನ್ಸ್ ಪಡ್ಕೊಂಡು ಅದಕ್ಕೆ ಹತ್ತು ಹನ್ನೆರಡು ಲಕ್ಷ ಟ್ಯಾಕ್ಸ್ ಕಟ್ಟಿರ್ತೀವಿ. ಬೈ ಚಾನ್ಸ್ ನಾವು ಮೂರು ವರ್ಷ ಅದು ನಿಗದಿ ಮಾಡಿರ್ತಾರೆ, ಮೂರುವರೆ ವರ್ಷ ಒಂದು ಆರು ತಿಂಗಳು ಜಾಸ್ತಿ ಆದರೆ ಪುನಃ ರಿನ್ಯೂವಲ್ ಮಾಡಬೇಕಿದ್ರೆ ಅದೇ ಹನ್ನೆರಡು ಲಕ್ಷವನ್ನು ಕಟ್ಟಬೇಕು ಅಂತ ಕೇಳ್ತಾರೆ. ಹಾಗಾದ್ರೆ ಅದಕ್ಕೆ ಅದನ್ನು ಬೇರೆ ಎಲ್ಲಿಯೂ ನಗರದ ಪ್ರದೇಶದಲ್ಲಿ ಅದು ಇಲ್ಲ ಸಭಾಧ್ಯಕ್ಷರೇ. ಇನ್ನೊಂದು, ನಾವೆಲ್ಲಾದ್ರೂ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯತ್ ಲೆವೆಲಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಅನ್ನು ಕಟ್ಟಿರ್ತೀವಿ. ಅಲ್ಲಿ ಅವರಿಗೆ ಒಂದು ನಾಲ್ಕು ಲಕ್ಷ ರೂಪಾಯಿ ಅದಕ್ಕೆ ಟ್ಯಾಕ್ಸ್ ಹಾಕಿರ್ತಾರೆ. ಆ ಟ್ಯಾಕ್ಸ್ ಅನ್ನು ಪ್ರತಿ ವರ್ಷ ನಾವು ಕಟ್ತೀವಿ. ಆನಂತರ ಒಂದು ತಿಂಗಳ ನಂತರ ಇನ್ನೊಂದು ಲೆಟರ್ಗೆ ಹೊಸ ಸಾಫ್ಟ್ವೇರ್ ಅಲ್ಲಿ ಹೇಳ್ತಾರೆ, ಆ ಸೆಟ್ ಬ್ಯಾಕ್ ಅಲ್ಲಿ ಏನು ಜಾಗ ಸೈಡ್ಗೆ ನಾವು ಇಪ್ಪತ್ತು ಫೀಟ್ ಬಿಟ್ಟಿದ್ವಿ, ಅದಕ್ಕೆ ಸಪರೇಟ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಕೇಳ್ತಾರೆ. ಈಗ ಅದರಲ್ಲೇ ಇನ್ಕ್ಲೂಡ್ ಮಾಡ್ಬೋದು, ಇಲ್ಲದಿದ್ರೆ ಅದನ್ನು ಸಪರೇಟ್ ಆಗಿ ಕೇಳೋದು ಎಷ್ಟು ಸರಿ ಅಂತ ಗೊತ್ತಿಲ್ಲ ಸಭಾಧ್ಯಕ್ಷರೇ. ಅದನ್ನು ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿ ಮಂತ್ರಿಗಳು ಅದನ್ನು
ಓಕೆ, ಇದು ಬಿಲ್ಲಿಗೆ ಸಂಬಂಧಪಟ್ಟದಾ?
ಒಂದು ನಿಮಿಷ.
ಹೌದೌದು ಇವರಿಗೆ.
ಇಲ್ಲ, ಬಿಲ್ಲಲ್ಲಿ ಅದು ಅಡ್ಕ ಎನಿವೆ ಅದು ಉತ್ತರ ಕೊಡ್ತಾರೆ ಅವರು. ಇದು ಮಾನ್ಯ ವಿಶ್ವನಾಥ್ ಅವರು, ರಾಯ್ ಅವರು ಇಬ್ರು ಕೂಡ ಪಂಚಾಯತಿಗೆ ಆದಾಯ ಅಂತ ಹೇಳ್ತಾರೆ. ಆಕ್ಚುಲಿ ನಿಜ, ಪಂಚಾಯ ಇದರಲ್ಲಿ ಸರ್ಕಾರಕ್ಕೆ ಒಂದು ಪೈಸಾನು ಏನು ಬರೋದಿಲ್ಲ, ಪಂಚಾಯತಿಗೆ ಸ್ವಲ್ಪ ಬರೋದಕ್ಕೆ ಅವಕಾಶ ಇದೆ, ಪಂಚಾಯತಿ ಸಬಲೀಕರಣ ಅಷ್ಟು ಮಟ್ಟಿಗೆ. ಆದ್ರೆ ಮುಖ್ಯವಾಗಿ ಸರ್ಕಾರದ ಗುರಿ ಸಭಾಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಕರೆದು ಹಿಂದೆ ಏನೇನು ಅನಾಥರೈಸ್ಡ್ ಲೇಔಟ್ ಆಗ್ಬಿಟ್ಟಿದಾವೆ, ಅವರು ಸುಮಾರು ಜನ ಸೈಟ್ ಕೊಂಡ್ಕೊಂಡ್ಬಿಟ್ಟಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ, ಆದ್ರೆ ಅವರಿಗೆ ಖಾತೆ ಸಿಕ್ಕಿಲ್ಲ. ಅವರು ಒಂಥರ ತ್ರಿಶಂಕು ಪರಿಸ್ಥಿತಿಯಲ್ಲಿ ಇದ್ದಾರೆ. ಈ ಸ್ವತ್ತು ಅಲ್ಲಿ ಅವ್ರಿಗೆ ಎಂಟ್ರಿ ಇಲ್ಲ, ಪಂಚತಂತ್ರದಲ್ಲಿ ಎಂಟ್ರಿ ಇದೆ, ಆದ್ರೆ ಈ ಸ್ವತ್ತು ಅವ್ರಿಗೆ ಸಿಕ್ಕಿಲ್ಲ. ಸೊ ಇವರಿಗೆಲ್ಲ ಒನ್ ಟೈಮು ಪರ್ಮನೆಂಟ್ ರಿಲೀಫ್ ಏನಾದರೂ ಕೊಡಬೇಕು ಅಂತ ಹೇಳಿದ್ಮೇಲೆ ನಾವು ಕಾನೂನು ಸಚಿವರು ಎಲ್ಲ, ಆರ್ ಡಿ ಪಿ ಆರ್ ಸಚಿವರು ಎಲ್ಲರೂ ಕೂತ್ಕೊಂಡ್ಬಿಟ್ಟು ಈ ತರ ಎಷ್ಟಿದ್ದಾರೆ ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಆಸ್ತಿಗಳಿದಾವೆ. ಕಾಲಾನುಕಾಲದಿಂದ ತೊಂಬತ್ತಾರು ಲಕ್ಷಕ್ಕಿಂತ ಹೆಚ್ಚು ಆಸ್ತಿಗಳಿದಾವೆ. ನಗರಸಭೆ ವ್ಯಾಪ್ತಿಗಳಲ್ಲಿ ಸುಮಾರು ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಆಸ್ತಿಗಳಿದಾವೆ. ಬೆಂಗಳೂರಲ್ಲಿ ಒಂದು ಐದರಿಂದ ಹತ್ತು ಲಕ್ಷ ಆಸ್ತಿಗಳಿದಾವೆ. ಇವೆಲ್ಲ ಸೇಲ್ ಡೀಡ್ ಮುಖಾಂತರ ತಗೊಂಡಿದ್ದಾರೆ, ಆದ್ರೆ ಅವೆಲ್ಲ ಅನಾಥರೈಸ್ಡ್ ಇತ್ತು, ಅವರಿಗೆ ಖಾತಾ ಕೊಡಕ್ ಆಗಲ್ಲ, ಇವತ್ತು ಆಗಲ್ಲ. ಅದಕ್ಕೆ ಅವ್ರಿಗೆ ಏನ್ ಮಾಡ್ತಾ ಇದೀವಿ ಅಂದ್ರೆ ಈಗ ಕಾನೂನು ಇದ್ರ ಮುಖಾಂತರ ಯು ಡಿ ಅಲ್ಲಿ ಲಾಸ್ಟ್ ಟೈಮ್ ಮಾಡಿ ಈಗ ಬಿ ಖಾತನ್ನ ನಾವು ರೋಲ್ ಔಟ್ ಮಾಡಿದ್ದೇವೆ, ಎಲ್ಲ ನಗರ ಪ್ರದೇಶಗಳಲ್ಲಿ ಬಿ ಖಾತಾ ಕೊಡ್ತಾ ಇದ್ದೇವೆ. ಸೇಮು ಹಳ್ಳಿ ಗ್ರಾಮೀಣ ಗ್ರಾಮ ಪಂಚಾಯತಿ ಪ್ರದೇಶದಲ್ಲೂ ಕೂಡ ಬಿ ಖಾತಾ ಕೊಡಬೇಕು ಅಂತ ಬೇಡಿಕೆ ಬಂದಿದ್ರಿಂದ ಆ ಜನಗಳಿಗೆ ನಾವು ಎ ಖಾತಾ ಅಂತೂ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಕಾನೂನಿಗೆ ವಿರುದ್ಧವಾಗಿದೆ. ಅಟ್ಲೀಸ್ಟ್ ಅವರಿಗೆ ನಮ್ಮ ಬಿ ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡಿ ಅವ್ರಿಗೆ ಟ್ಯಾಕ್ಸ್ ಪೇ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಅಷ್ಟು ಮಟ್ಟಿಗಾದರೂ ಅವ್ರಿಗೊಂದು ಏನೋ ಒಂದು ರೈ ರೆಕಾರ್ಡ್ ಆಫ್ ರೈಟ್ಸು ಅಂತ ಹೇಳಕ್ ಆಗದೆ ಹೋದ್ರೂ ಕೂಡ ಪಂಚಾಯತ್ ರಿಜಿಸ್ಟ್ರಲ್ಲಿ ಅಧಿಕೃತವಾಗಿ ಅವರ ಹೆಸರನ್ನ ಸೇರ್ಪಡೆ ಮಾಡಲಿಕ್ಕೆ ಇದ್ರ ಮುಖಾಂತರ ಮಾಡೋದ್ರಿಂದ ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಸುಮಾರು ತೊಂಬತ್ತಾರು ಲಕ್ಷ ನಿವೇಶನ ಮನೆಗಳಿಗೆ ಅವರಿಗೆ ಒನ್ ಟೈಮ್ ರಿಲೀಫ್ ಕೊಟ್ಟಂಗಾಗುತ್ತೆ. ಇದು ಒನ್ ಟೈಮ್ ಒನ್ ಟೈಮ್ ಅಂತ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ ಅಂತ ತಾವು ಕೇಳ್ಬೋದು. ಈಗ ನೋಂದಣಿ ಇಲಾಖೆಯಲ್ಲಿ ಅನಧಿಕೃತ ಸೈಟ್ಗಳು ಮಾರಾಟ ನಾವು ಬಂದ್ ಮಾಡಿರೋದ್ರಿಂದ ಇನ್ ಮುಂದೆ ಇದು ಬರ್ಲಿಕ್ಕಿಲ್ಲ. ಇದು ಇಪ್ಪತ್ತು ಮೂವತ್ತು ವರ್ಷಗಳ ಬಳುವಳಿ, ಅದನ್ನ ಒನ್ ಟೈಮ್ ಆಗಿ ನಾವು ರಿಲೀಫ್ ಕೊಡ್ತಾ ಇದ್ದೇವೆ. ಇನ್ನು ಮುಂದೆ ಅನಾಥರೈಸ್ಡ್ ಸೈಟ್ ಅನ್ನ ಸೇಲ್ ಮಾಡ್ಲಿಕ್ಕೆ ನಾವು ಬಂದ್ ಮಾಡಿದ್ದೇವೆ ನೋಂದಣಿ ಇಲಾಖೆಯಲ್ಲಿ. ಈ ಹಿಂದೆ ಆಗೋಗಿರೋರ್ಗೆ ಈಗ ಅವತ್ತು ತಪ್ಸಕ್ಕಾಗಿಲ್ಲ, ಇವತ್ತು ಅವ್ರು ವಾಸ ಇದ್ದಾರೆ, ಮನೆ ಇದೆ, ಎಲ್ಲ ಇದೆ, ಅವ್ರಿಗೊಂದು ಬಿ ಖಾತಾ ಕೊಡುವಂತಹದ್ದು. ಆದ್ರೆ ಅದನ್ನ ಎಲೆಕ್ಟ್ರಾನಿಕ್ ಖಾತಾನೇ ಕೊಡೋದು, ಪೇಪರ್ ಖಾತಾ ಇಲ್ಲ ಇದರಲ್ಲಿ. ಈ ಖಾತಾ ಮುಖಾಂತರ ಬಿ ಖಾತಾ ಕೊಡೋದಕ್ಕೆ ಅವ್ರಿಗೆ ರಿಲೀಫ್ ಮೇಜರ್ ಆಗಿ ಇದು ಆ ತೊಂಬತ್ತಾರು ಲಕ್ಷ ಕುಟುಂಬಗಳಿಗೆ ಒಂದು ರಿಲೀಫ್ ಆಗುತ್ತೆ. ಆ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಇದು ನಾವು ಎಲ್ಲರೂ ಸೇರಿ ತಗೊಂಡು ಬಂದಿದ್ದೇವೆ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಒಂದು ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ವಿಪಕ್ಷ ನಾಯಕರೇ, ಅಧ್ಯಕ್ಷರೇ,
ಇಲ್ಲ, ತಾವು ಹೇಳೋದು ಅದು ನಾವು ನಿಯಮಗಳು ಮಾಡ್ಬೇಕಾದ್ರೆ ಟ್ಯಾಕ್ಸೇಷನ್ ಅನ್ನ ನಾವು ನೋಡ್ಬೋದು.
ಎಷ್ಟೋ ಹಳ್ಳಿ ಕಡೆಯಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಸಚಿವರೇ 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 ದಯವಿಟ್ಟು ಇದೊಂದು
ಒಂದ್ ನಿಮಿಷ ಒಂದ್ ನಿಮಿಷ ಇರೇ. ನಿಯಮಗಳು ಮಾಡ್ಬೇಕಾದ್ರೆ ಟ್ಯಾಕ್ಸೇಷನ್ ಬಗ್ಗೆ ಅದು ಮಾಡ್ಬೋದು, ಯಾಕಂದ್ರೆ ಅದಕ್ಕಿದಕ್ಕೆ ಸಂಬಂಧ ಇಲ್ಲ. ಮತ್ತೆ ಈಗಾಗಲೇ ಕಂದಾಯ ಸಚಿವರು ಎಲ್ಲ ಹೇಳಿದ್ದಾರೆ, ಸರ್ಕಾರಿ ಜಾ ವಿಶ್ವನಾಥ್ ಸಾಹೇಬ್ರು ಕೇಳಿದಂತ ಒಂದು ಪ್ರಶ್ನೆಗೆ ಸರ್ಕಾರಿ ಜಾಗವನ್ನ ಹೊರತುಪಡಿಸೇ ಇದೆ ಸರ್, ಅದನ್ನ ಸರ್ಕಾರಿ ಜಾಗನ ಕೊಡಕ್ ಬರೋದಿಲ್ಲ.
ಆಯ್ತು. ಲಂಬಾಣಿ
ಸರ್, ಸಭಾಧ್ಯಕ್ಷರೇ,
ಅದು ಇದೆ ವಿಧೇಯಕನಲ್ಲಿ ಇದೆ.
ಅಲ್ಲ
ಪ್ರಿಯಾಂಕಾ ಅದೊಂದು ಕೇಳ್ಬಿಡಿ.
ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಯಲ್ಲಿ ಏನಾಗ್ತಿದೆ ಅಂದ್ರೆ, ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ಇಲ್ಲಿಗಲ್ ಆಗಿ ಸುಮಾರು ಮೂವತ್ತು ನಲವತ್ತು ವರ್ಷದ ಹಿಂದನೆ ಮನೆಯೆಲ್ಲ ಕಟ್ಕೊಂಡಿದ್ದಾರೆ.
ಅಲ್ಲಲ್ಲ, ಸರ್ಕಾರಿ ಜಾಗ ಅಲ್ಲ ಮಾನ್ಯ ಅಧ್ಯಕ್ಷ ಮಂತ್ರಿಗಳೇ, ಮಾನ್ಯ ಅಧ್ಯಕ್ಷರೇ.
ನಾವು ಗೌರ್ಮೆಂಟ್ ಇಂದ ಅವರಿಗೆ ಮನಿ ಕೊಟ್ಟಿದ್ದೀವಿ, ರಸ್ತೆ ಮಾಡಿದೀವಿ, ಎಲ್ಲ ಮಾಡಿದೀವಿ. ಅವ್ರಿಗೆ ಬಾಂಡ್ ಮುಖಾಂತರ ಮೂರು ನಾಲ್ಕು ಗಂಟೆ ಮಾರ್ಕೊಂಡು ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ಆಲ್ರೆಡಿ ಮನೆ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ.
ಆ, ಏನ್ ಮಾಡ್ಬೇಕು?
ಅವರಿಗೂ ಸಹಿತ ಎಲ್ಲಾ ಕಡೆ ಎಲ್ಲಾ ಪಂಚಾಯತಿಯಲ್ಲಿನೂ ಸಹಿತ ಈ ಪ್ರಾಬ್ಲಮ್ಗಳು ಬಹಳಷ್ಟು ಊರಲ್ಲಿ ಇದೆ ಸರ್. ಸಭಾಧ್ಯಕ್ಷರೇ, ಅದ್ರ ಬಗ್ಗೆ ಒಂದು ಏನಾದ್ರೂ ಒಂದು ತಿಳಿಸ್ಲಿ ಅಂತ.
ಆಯ್ತು, ನೆಕ್ಸ್ಟ್. ಆಯ್ತು, ಅರೆಸ್ಟ್ ಹೇಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.